ಚಂದಾಗಿದೆ. ಸ್ವರ್ಗ ಸ್ವರ್ಗವೇ ನಿಜವಾಗ್ಲು.
ಸುಲಭವೇ.
ಹೌದು.
ಇಂದು
ಆಯ್ತು.
ಯಾವಾಗ್ಲೇನಂದ್ರೆ ಈ
ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ತುಂಬಾ ಸಮಯದಿಂದ ಎಲ್ಲ ಕೆಲವೆಲ್ಲ ರೆಸಿಪಿಗಳನ್ನ ನಾನು ಶೇರ್ ಮಾಡಿರೋದನ್ನ ನೋಡಿದಿರಿ, ಆದ್ರೆ ಈ ರೆಸಿಪಿಗಳನ್ನ ನಾನು ಶೇರ್ ಮಾಡ್ಲಿಲ್ಲ. ಓಕೆ ವೀಕ್ಷಕರೇ, ಇವತ್ತು ಯಾರು ಅಡಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡ್ಬೇಕಾ? ನಮ್ಮ ವಿಜಯ ದಿನೇಶ್ ಶೆಣೈ ಅವರು ನಮ್ಮ Kinis Vasariಗೆ ಆಗಮಿಸಿದ್ದಾರೆ. ಬನ್ನಿ ವಿಜಯ್ ಮಾಯ ಅವರೇ, welcome to Kinis Vasari.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಬಹಳ ದಿನದಿಂದ ಇವರ ಒಂದು ಕಿಣಿ ವಸರಿಯಲ್ಲಿ ಅಡಿಗೆ ಮಾಡ್ಬೇಕಂತ ನಾವು ಟ್ರೈ ಮಾಡ್ತಾ ಇದ್ದೇವೆ. ಸರಿಯಾಗಿ ನಮ್ಗೆ ಸಮಯ ಸಿಕ್ಲಿಲ್ಲ. ಇವತ್ತು ಎಲ್ಲವೂ ಕೂಡಿ ಬಂತು, ಹಾಗಾಗಿ ಇವತ್ತು ಬಂದಿದ್ದೇನೆ. ಇವರು ನಮ್ಮ ತುಂಬಾ ಆಪ್ತ ಮಿತ್ರರು, ಹಾಗಾಗಿ
thank you. Vijay ಮಾಯ ಅವರೇ, ಯುನೀಕ್ ಆದ ರೆಸಿಪಿಯನ್ನ ಮಾಡ್ತೀರಿ ಅಂತ ನಾನು ಕಾಲ್ ಮಾಡಿದಾಗ ಹೇಳಿದ್ರಿ. ಹಾಗೆ ಎಂತ ಮಾಡ್ತೀರಿ ನೀವೇ ಹೇಳಿ ಎಂತ ಅಂತ ಹೇಳಿ.
ನಾನೊಂದು ಬೀಟ್ರೂಟ್ ಡ್ರೈ ಸುಕ್ಕ ಮಾಡ್ತೇನೆ.
ಆಯ್ತು, ಮತ್ತೆ ಒಂದೇ ರೆಸಿಪಿಯಾ? ಇನ್ನೊಂದುಂಟಲ್ಲ?
ಇನ್ನೊಂದು ಮೆಂತೆ ಸೊಪ್ಪಿದೊಂದು ನಾವು ಖಾರ ದೋಸೆ ಮಾಡ್ತೇವೆ, ಸಣ್ಣ ಪೋಳ ಅಂತ ಹೇಳ್ತೇವೆ, ಅದನ್ನು ಮಾಡುವ ಅಂತ.
ಸಣ್ಣ ಪೋಳ. ಓಕೆ ಆಯ್ತು, ಶುರು ಮಾಡುವ. ಮೊದ್ಲಿಗೆ
ನೋಡಿ, ಒಂದು ಬೀಟ್ರೂಟ್ ಅನ್ನು, ದೊಡ್ಡ ಬೀಟ್ರೂಟ್ ಅನ್ನು ಅದರ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಉದ್ದನೆ ಕಟ್ ಮಾಡಿ ಇಡ್ಬೇಕು.
ಸ್ವಲ್ಪ ಅಗಲಗಲ ಉದ್ದ ಉದ್ದ.
ಸ್ವಲ್ಪ ಅಗಲ ಅಗಲ, ತುಂಬಾ ಸಣ್ಣ ಮಾಡಬಾರ್ದು, ಸ್ವಲ್ಪ ಇಷ್ಟು ದೊಡ್ಡದಾಗಿ ಮಾಡ್ಬೇಕು ಉದ್ದಕ್ಕೆ.
ಓಕೆ.
ಆಮೇಲೆ ಇದನ್ನು ಕುಕ್ಕರ್ ಅಲ್ಲಿ ಸ್ವಲ್ಪ ನೀರಿಟ್ಟು, ಒಂದು ಅರ್ಧ ಗ್ಲಾಸ್ ಅಥವಾ ಒಂದು ಮುಕ್ಕಾಲು ಗ್ಲಾಸ್ ನೀರಿಟ್ಟು ಅದು 3 ಸೀಟಿ ತೆಗಿಬೇಕು.
ಕುಕ್ಕರ್ ಅಲ್ಲಿ ಹಾಕ್ಬೇಕಲ್ವಾ?
ಕುಕ್ಕರ್ ಅಲ್ಲಿ ಹಾಕಿ ಹಾಕುವಾಗ ಸ್ವಲ್ಪ ಅದಕ್ಕೆ ಉಪ್ಪು ಕೂಡ ಹಾಕ್ಬೇಕು.
ಓಕೆ ಆಯ್ತು. ಎಷ್ಟು ವಿಸಿಲ್ ಕೂಗಿಸ್ಬೇಕಿದು?
ಒಂದು ದೊಡ್ಡದಾಗಿ ಒಂದು, ಆಮೇಲೆ ಸಿಮ್ಮಲ್ಲಿ ಇಟ್ಟು ಒಂದು 2.
ಸಿಮ್ಮಲ್ಲಿಟ್ಟು 2. ಓಕೆ, ಆಗ ಚಂದ ಬೆಂದಿರ್ತದೆ ಅಲ್ಲ?
ಚಂದ ಆಗ್ತದೆ, ತುಂಬಾ ಬೇಯಬಾರ್ದು, ಸ್ವಲ್ಪ ಸರಿ ಇರ್ತದೆ.
ಓಕೆ ಓಕೆ. ಇದಕ್ಕೆ ಮಸಾಲೆಗೆ ಎಂತೆಲ್ಲ ಬೇಕಂತ ಹೇಳಿ.
ಸ್ವಲ್ಪ ತೆಂಗಿನಕಾಯಿ, ಮತ್ತೆ ಸ್ವಲ್ಪ ಮೆಣಸು, ಕೊತ್ತಂಬರಿ, ಮೆಂತೆ, ಉದ್ದಿನಬೇಳೆ, ಜೀರಿಗೆ, ಹಿಂಗು, ಸ್ವಲ್ಪ ಹುಳಿ, ಆಮೇಲೆ ಉಪ್ಪು ಅದಕ್ಕೆ ಹಾಕಿದ್ದೇನೆ, ಅದು ಮತ್ತೆ ನೋಡಿ ಹಾಕುವ.
ಓಕೆ. ಓಕೆ.
ಮತ್ತೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ.
ಓಕೆ, ಕೊಬ್ಬರಿ ಎಣ್ಣೆ.
ಇಷ್ಟನ್ನು ಸುರಿಗೆ ಹುರಿಬೇಕು.
ಓಕೆ, ಹಾ ಹಾ ಸರಿ ಆಯ್ತು.
ಈ ಮಸಾಲೆಯನ್ನು ಸ್ವಲ್ಪ ಹುರಿಬೇಕು. ಇದಕ್ಕೆ ಸ್ವಲ್ಪ ಸುರಿಗೆ ಮೆಂತೆ ಹಾಕುದು, ಹೌದು, ಸ್ವಲ್ಪ, ಅಂದ್ರೆ ತುಂಬಾ ಹಾಕಿದ್ರೆ ಕಹಿ ಆಗ್ತದೆ ಅದು.
ಒಂದು ಕಾಲು ಸ್ಪೂನ್ ಅಷ್ಟ? ಓಕೆ.
ಆಮೇಲೆ ಸ್ವಲ್ಪ ಉದ್ದಿನಬೇಳೆ, ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ.
ಓಕೆ, 2 ಸ್ಪೂನ್ ಅಷ್ಟು.
ಹೌದು. ಆಮೇಲೆ ಕೊತ್ತಂಬರಿ ಕೂಡ ಹಾಗೆ, ಕೊತ್ತಂಬರಿ ಉದ್ದಿನಬೇಳೆ ಈಕ್ವಲ್ ಹಾಕ್ಬೇಕು.
ಓಕೆ, ಒಂದೆರಡು ಸ್ಪೂನ್ ಅಲ್ಲ?
ಸ್ವಲ್ಪ ಜೀರಿಗೆ, ಸ್ವಲ್ಪ ಹಿಂಗು, ಹಿಂಗಿನ ಹುಡಿ ಹಾಕಿದ್ರು ಆಗ್ತದೆ, ಮುದ್ದೆ ಹಿಂಗ್ ಹಾಕಿದ್ರು ಆಗ್ತದೆ.
ಓಕೆ. ಓಕೆ.
ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕು, ಕೊಬ್ಬರಿ ಎಣ್ಣೆ.
ಓಕೆ.
ವಿಜಯಮಯ ಅವರೇ, ನೀವು ಹೌಸ್ ವೈಫ್ ಅಂತ ನಮ್ಗೆ ಗೊತ್ತುಂಟು, ಹೋಮ್ ಮೇಕರ್. ಅಂದ್ರೆ ನಿಮ್ಗೆ ಸ್ವಲ್ಪ ಅಡಿಗೆ ಎಲ್ಲ ಮನೆದ್ದೊಮ್ಮೆ ಕೆಲಸ ಎಲ್ಲ ಆದ್ಮೇಲೆ ಮತ್ತೆ ಫ್ರೀ ಟೈಮ್ ಅಲ್ಲಿ ಎಲ್ಲ ಏನಾದ್ರೂ ಆಕ್ಟಿವಿಟೀಸ್ ಹಾಗೇನಾದ್ರೂ ಉಂಟಾ?
ಆಕ್ಟಿವಿಟೀಸ್ ಅಂತಲ್ಲ, ನಮ್ದು ಮನೆ ಕೆಲಸ ಎಲ್ಲ ಆಗುವಾಗ್ಲೇ ಮಧ್ಯಾಹ್ನ ಎಲ್ಲ ಆಗಿ ಊಟ ಎಲ್ಲ ಆಗಿ ಮನೆದು ಉಂಟಲ್ಲ, ನಂಗೆ ಮನೆಗೆ ಕೆಲಸಕ್ಕೆ ಜನ ಇಲ್ಲ.
ಹೌದು.
ಎಲ್ಲ ನಾನು ಒಬ್ಳೇ ಮಾಡ್ಬೇಕು.
ಓಕೆ ಓಕೆ
ಮನೆ ಕೆಲಸ, ಗುಡಿಸುದು, ಒರೆಸುದು, ಹೊರಗೆ ಅಂಗಳ, ಹಾಗೆ ಹೀಗೆ ಅಂತ ಅದು ಕೆಲಸ ಆಗುವಾಗ 12, 12:30 ಆಗ್ತದೆ.
ಹೌದು.
ಆಮೇಲೆ ನನ್ನ ಮತ್ತೆ ನನ್ನ ಗಂಡನಿಗೆ ದಿನಾಲು ಒಂದು ಎರಡು ಮೂರು ಬಗೆ ಪದಾರ್ಥ ಬೇಕೇ. ಅವರಿಗೆ ಅದು ಒಂದು ಬಗೆ ಅಂದ್ರೆ ಹಾಗೆಲ್ಲ ನಮ್ಗೆ ಅದು ಅಭ್ಯಾಸ ಆಗಿದೆ. ಒಂದು ಪದಾರ್ಥ, ಒಂದು ಏನಾದ್ರು ಉಪ್ಕರಿ, ಮತ್ತೊಂದು ಏನಾದ್ರು ಪೋಡಿ ಅಥವಾ ಈ ಸಣ್ಣ ಪಾಳೆ ಏನಾದ್ರೂ ಒಂದು ಮಾಡ್ಬೇಕು. ಅದು ಮೂರು ಬಗೆ ಅಂತ ಹೇಳುವಾಗ ಗೊತ್ತಾಗ್ತದಲ್ಲ, ಅಷ್ಟು ಪದಾರ್ಥಕ್ಕೆ ತಕ್ಕಂತೆ ಪಾತ್ರೆ.
ಪಾತ್ರೆ.
ಹೌದು. ಅದೆಲ್ಲ ಆಗಿ ಊಟ ಎಲ್ಲ ಆಗುವಾಗ ಒಂದ್ 2 ಗಂಟೆ ಆಗ್ತದೆ. ಇವರು 1:30ಗೆ ಬರ್ತಾರೆ. ಊಟ ಎಲ್ಲ ಆಗ್ತದೆ. ಆಮೇಲೆ ನಂಗೆ ಕ್ಲೀನಿಂಗ್ ಉಂಟು.
ಹೌದು.
ಅದೆಲ್ಲ ಅವರು ಚಂದ ಮಾಡಿ ಮಲಗ್ತಾರೆ. ಎಲ್ಲ ಇದೆ ಮನೆಯಲ್ಲಿ.
ಒಂದು ವಿಸಿಲ್ ಬಂತು ಇದಕ್ಕೀಗ.
ಹೌದು, ಇನ್ನು ಸಿಮ್ ಮಾಡಿ.
ಓಕೆ, ಹಾ, ಸಿಮ್ ಅಲ್ಲಿ ಇಟ್ಟಿದ್ದೇವೆ, ಇನ್ನೆರಡು ವಿಸಿಲ್ ಬರ್ಬೇಕಂತೆ ಸಿಮ್ ಅಲ್ಲಿ.
ಹಾಗೆ ಒಮ್ಮೆ ಅವರು ಮಲಗ್ತಾರೆ, 4 ಗಂಟೆಗೆ ಎಬ್ಬಿಸಿ ಹೇಳ್ತಾರೆ. ನನ್ಗೆ ಮಧ್ಯಾಹ್ನ ಮಲಗಿದ್ರೆ ರಾತ್ರಿ ನಿದ್ದೆ ಬರುದಿಲ್ಲ.
ಹಾ, ಹೌದು, ಸೇಮ್.
ಅದು ಪ್ರಾಬ್ಲಮ್ ಇದ್ದ ಕಾರಣ ನಾನು ಮಲಗುದಿಲ್ಲ. ಮತ್ತೆ ಮಲಗಿದ್ರೆ ಡಲ್ ಆಗ್ತೇವೆ.
ಅದೌದು, ಕರೆಕ್ಟ್.
ಅದಕ್ಕೆ ನಾನು ಎಂತ ಮಾಡುದು, ಹೊರಗಡೆ ಒಂದು ಜೂಲ ಉಂಟು ನಮ್ಮ ಅಂಗಳದಲ್ಲಿ, ಒಂದ್ ಮೇಲೆ ಫ್ಯಾನ್ ಇದೆ, ಫ್ಯಾನ್ ಹಾಕಿ ಆರಾಮ್ಸೆ ನಿಮ್ದೆಲ್ಲ ಎಪಿಸೋಡ್ ಆಗ್ಲೇ ನೋಡುದು ನಾನು.
<laughs>
ಮತ್ತೆ ಕೆಲವು ನಂಗೆಲ್ಲ ನನ್ನ ಫ್ರೆಂಡ್ಸ್, ನನ್ನ ಸೊಸೆ ಆಗ್ಲಿ ನಂದು ಅಕ್ಕ ಆಗ್ಲಿ ಎಲ್ಲ ಫೋನ್ ಮಾಡುದು ಮಧ್ಯಾಹ್ನ ಮೇಲೆ.
ಹಾ ಹಾ ಹಾಗೆ.
ಮಧ್ಯಾಹ್ನ ಮೇಲೆ ಆಗುವಾಗ ನಂದು ಸಾಧಾರಣ ಹೌದು, ಆಗ ಇವರಿಗೆ ಎಬ್ಬಿಸಿಕ್ಕೆ ಸರಿ ಆಗ್ತದೆ.
ಫ್ರೀ ಟೈಮ್. ಆಗ್ತದೆ, ಕರೆಕ್ಟ್.
ಆಮೇಲೆ ಚಹಾ ಕುಡಿದು ಇವರು ಹೋಗ್ತಾರೆ. ಆಮೇಲೆ ಸಂಜೆ ಕೆಲಸ ಉಂಟಲ್ಲ.
ಹೌದೌದೌದು.
ಸಂಜೆ 1 ಗಂಟೆ ವಾಕಿಂಗ್ ಉಂಟು. ಸಂಜೆ 6:30 ಆಗ್ತದೆ. 6:30ಗೂ ದೇವರಿಗೆ ದೀಪ ಇಡುದು, ತುಳಸಿ ದೀಪ ಇಡುದು, ಕತ್ಲೆ ಆಯ್ತು.
ಹೌದು, ಭಜನೆ.
ಹೌದು, ಸಂಜೆ ನಾವು 7:30 ಒಳಗೆ ಟಿಫಿನ್ ಮಾಡ್ತೇವೆ.
ಮಾಡ್ತೇವೆ.
ತಿಂಡಿ ತಿನ್ನುದು ಜಾಸ್ತಿ, ಊಟ ಮಾಡುದಿಲ್ಲ. 7:30, 7:45ಕ್ಕೆ ಕ್ಲೋಸ್ ಅಡಿಗೆ ಕೋಣೆ ಎಲ್ಲ ಕ್ಲೀನ್ ಆಗಿ. ಮತ್ತೆ ವಾರಕ್ಕೆ 2 ಸಲ ಮಗನ ಮನೆಗೆ ಹೋಗ್ತೇನೆ, ಮೊಮ್ಮಗನೊಟ್ಟಿಗೆ ಆಡ್ತೇನೆ. ಹಾಗೆ ನನ್ಗೆ ಬೇರೆ ಆಕ್ಟಿವಿಟೀಸ್ ಮಾಡ್ಲಿಕ್ಕೆ ಟೈಮ್ ಸಿಗುದಿಲ್ಲ.
ಹೌದು, ಇರ್ಲಿ, ಹಾ, ಇರ್ಲಿ. ಇದ್ರಲ್ಲೇ ಆಗ್ತದಲ್ಲ.
ನಿಮ್ಮಲ್ಲಿ ಒಂದು ಹೌದು, ಇದ್ರಲ್ಲೇ ಆಗ್ತದೆ. ನಂಗೆ ಕೆಲವರು ಹೇಳ್ತಾರೆ ನೀವೊಂದು ಚಾನಲ್ ಮಾಡಿ ಅಡಿಗೆ ಮಾಡ್ತೀರಾ ಅಂತ. ಆದ್ರೆ ಅದಕ್ಕೆ ಮಾಡ್ಲಿಕ್ಕೆ ಆದ್ರೆ ಹಿಂದೆ ಬೀಳ್ಬೇಕಲ್ಲ.
ಅದೌದು. ಒಂದ್ ನಿಮಿಷ, ಎರಡು ವಿಸಿಲ್ ಆಯ್ತಲ್ಲ, ಆಫ್ ಮಾಡುದಾ?
ಬಂದ್ ಮಾಡಿ.
ಓಕೆ, ಈಗ ಮಸಾಲೆ ಸಹ ಕೆಂಪಗೆ ಆಯ್ತಲ್ಲ, ಹುರಿದು ಆಫ್ ಮಾಡಿದಿರಲ್ಲ.
ಇದಾಯ್ತಲ್ಲ?
ಓಕೆ, ಇದನ್ನೀಗ ಗ್ರೈಂಡ್ ಮಾಡ್ಲಿಕ್ಕೆ ಉಂಟಲ್ಲ.
ಹೌದು. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ. ತೆಂಗಿನಕಾಯಿ ತುಂಬಾ ಹಾಕಬಾರ್ದು. ಆಮೇಲೆ ಸ್ವಲ್ಪ ಮೆಣಸು.
ಓಕೆ.
ಮೆಣಸು ನಮ್ದು ಕಣ್ಣಿದು ಹಳ್ತ, ಅದು ಎಷ್ಟಕ್ಕೆ ಎಷ್ಟಂತ.
ಆದ್ರೆ ಒಂದು ನಾನೊಂದು ಹೇಳ್ತೇನೆ, ನಮ್ಮ ವೀಕ್ಷಕರಿಗೆ ಕೆಲವೊಮ್ಮೆ ಪಾಪ ಹೊಸದಾಗಿ ಮದುವೆ ಆದವರೆಲ್ಲ ಇರ್ತಾರೆ, ಅವರಿಗೆ ಒಂದು ಸ್ವಲ್ಪ ನೀವು ಹೇಳಿ ಎಷ್ಟು ಒಂದು ಅಂದಾಜು
ಅಲ್ಲ, ಈಗ ನೋಡಿ, ಈಗ ಒಂದು ಬೀಟ್ರೂಟ್ ಆದ್ರೆ ಒಂದು 10 ಉದ್ದ ಮೆಣಸು, ಎರಡು ಅಲ್ಲ 10 ಉದ್ದ ಬ್ಯಾಡ್ಗೆ, ಎರಡು ಊರ ಮೆಣಸು.
ಹಾಗಾದ್ರೆ ಓಕೆ, ಸರಿ.
ಹೌದು, ಹುರಿದ.
ಹುರಿದ ಮೆಣಸು.
ಹೌದು.
ಓಕೆ.
ಮತ್ತೆ ಸ್ವಲ್ಪ ಹುಳಿ ಹಾಕ್ಬೇಕು. ಹುಳಿ ಇಷ್ಟು ನೋಡಿ, ಇಷ್ಟು ಹಾಕಿದ್ದೇನೆ ನಾನು.
ಹ್ಮ್ ಹ್ಮ್
ಆಮೇಲೆ ಇದಕ್ಕೆ ಹುರಿದದನ್ನು ಕೂಡ ಹಾಕುದು, ಒಟ್ಟಿಗೆ ಹಾಕುದು.
ಹುರಿದದ್ದು ಕಂಪ್ಲೀಟ್ ತಣ್ಣ ಮೇಲೆ ಹಾಕಿ ಗಿರ್ರ ಮಾಡಿದ್ರೆ ಆಯ್ತು. ನೀರು ಮುಟ್ಟಿಸ್ಲಿಕ್ಕೆ ಇಲ್ಲ ಮಸಾಲೆಗೆ.
ಇಲ್ಲ, ಇದು ಸ್ವಲ್ಪ ಅರಸಿನ ಹುಡಿ ಬೇಕು.
ಓಕೆ.
ಒಂದು ಅರ್ಧ ಸ್ಪೂನ್ ಅಷ್ಟು ಅರಶಿನ ಹುಡಿ ಹಾಕ್ಬೇಕು.
ಓಕೆ.
ನೋಡಿ, ಒಂಚೂರು ನೀರು ಕೂಡ ಹಾಕದೆ ಡ್ರೈ ಮಸಾಲೆ ಮಾಡಿದ್ದು ರೆಡಿ ಆಗಿದೆ ನೋಡಿ. ಹೀಗೆ ಆಗ್ಬೇಕು.
ಅಲ್ಲ.
ತುಂಬಾ ನೈಸ್ ಅಲ್ಲ, ಸ್ವಲ್ಪ ನೋಡಿ ಹೀಗೆ.
ಓಕೆ, ತರ್ತರಿ.
ಹೌದು, ಹೀಗೆ ಆಗ್ಬೇಕದು. ಅದು ನಿಮ್ಗೆ ಹೌದು, ಅದು ನಿಮ್ಗೆ ಆ ಬೀಟ್ರೂಟ್ ನ ಮೇಲೆ ಹೀಗೆ ಅದರದ್ದು ಮಸಾಲೆ ನಿಂತ್ರೆ ನೋಡ್ಲಿಕ್ಕೂ ಚಂದ, ತಿನ್ಲಿಕ್ಕೂ ಚಂದ.
ತರ್ತರಿ ಮಸಾಲೆ. ಓಕೆ ಓಕೆ ಹಾ. ವಿಜಯ್ ಮಾಯಿ ಅವರೇ, ಈಗ ಎಂತ ಬೀಟ್ರೂಟ್ ಸುಕ್ಕದ್ದು ನಮ್ಮದು ರೆಡಿ ಆಗಿದೆ. ಅಷ್ಟರವರೆಗೆ ಅಂದ್ರೆ ವಿಸಿಲ್ ಹೋಗ್ಬೇಕಲ್ವಾ?
ಹೌದು.
ಹಾಗೆ ಸ್ವಲ್ಪ ಟೈಮ್ ಉಂಟು. ನಾವು ಮೆಂತ್ಯ ಸೊಪ್ಪಿದ್ದು ಸಣ್ಣ ಪೋಳದ್ ರೆಡಿ ಮಾಡುವನಾ?
ಆಯ್ತಾಯ್ತು.
ಓಕೆ, ಇದಕ್ಕೆ ಎಂತ ಎಲ್ಲ ಬೇಕು?
ನೋಡಿ, ಅದಕ್ಕೆ ಉದ್ದಿನ ಬೇಳೆ.
ಇದು ಹುರಿಲಿಕ್ಕೆ ಉಂಟಾ? ಓಕೆ,
ಒಂದು ಕೈಯಲ್ಲಿ ನೋಡಿ, 2 ಹಿಡಿಯಷ್ಟು ಉದ್ದಿನ ಬೇಳೆ. ಇದಕ್ಕೆ ಎಣ್ಣೆ ಹಾಕ್ಲಿಕ್ಕಿಲ್ಲ, ಸ್ವಲ್ಪ ಪರಿಮಳ ಬರ್ತದೆ ಅಷ್ಟು ತನಕ ಮಾತ್ರ, ತುಂಬಾ ಕಪ್ಪಗಾಗಬಾರ್ದು.
ಓಕೆ.
ಅದಕ್ಕೆ ಸಿಮ್ಮಲ್ಲಿಟ್ಟು ಒಂದೆರಡು ನಿಮಿಷ ಲೇಟ್ ಆದ್ರೂ ಚಿಂತಿಲ್ಲ, ಚಂದ ಹುರಿತದೆ ಅದು.
ಓಕೆ.
ಕೆಲವರು ಬೇಗ ಆಗ್ಬೇಕಂತ ಫ್ಲೇಮ್ ದೊಡ್ಡದು ಮಾಡ್ತಾರೆ, ಅದು ಎಲ್ಲ ಒಂದೇ ಲೆಕ್ಕ ಹುರಿದಿಲ್ಲ.
ಅದೌದು. ತಿಂಡಿ ಎಲ್ಲ ನೀವು ಸಂಜೆದ್ದು ತಿಂಡಿ ಆಗ್ತದೆ, ಮತ್ತೆ ರಾತ್ರಿ ಊಟ ಇಲ್ಲ ಪುನಃ ಅಂತ ಹೇಳಿ.
ಇಲ್ಲ.
ಹೌದು, ಒಂದು ಲೆಕ್ಕದಲ್ಲಿ ಒಳ್ಳೇದಲ್ಲ ಆರೋಗ್ಯಕ್ಕೆ, ಯಾವಾಗ್ಲೂ ಹೇಳ್ತಾರೆ.
ಇದು ನಾವು ಸಿಸ್ಟಮ್ ಮಾಡಿದ್ದು 2020ರ ನಂತರ, ಕೊರೋನಾ ಬಂತಲ್ಲ, ಆಮೇಲೆ ಸ್ವಲ್ಪ ನಮ್ದು ಲಿವಿಂಗ್ ಸಿಸ್ಟಮ್ ಸ್ವಲ್ಪ ಚೇಂಜ್ ಆಯ್ತು.
ಹೌದು, ಚೇಂಜ್ ಆಯ್ತು.
ಮೊದಲು ನಾವು ಊಟ ಮಾಡ್ತಿದ್ದೆವು, ಒಂದು 8, 8:30 ಊಟ ಮಾಡ್ತಿದ್ದೆವು.
ಓಕೆ.
ಮತ್ತೆ ನಮ್ಗೆ ಈಗ ಏಜ್ ಆದ್ಮೇಲೆ ಬೇಡ ಊಟ, ರಾತ್ರಿ ಸ್ವಲ್ಪ ಬಿಡುವ ಅಂತ, ಸ್ವಲ್ಪ ಹೆಲ್ದಿ ಇರ್ತೇವೆ ಅಂತ.
ಹೌದು, ಹೊಟ್ಟೆ ಸ್ವಲ್ಪ ಹೆವಿ ಇರಬಾರ್ದು
ನಾವಂದ್ರೆ ತುಂಬಾ ವ್ಯಾಯಾಮ ಯೋಗಾಸನ ಅದಕ್ಕೆಲ್ಲ ಹೋಗುದಿಲ್ಲ, ಹೋಗ್ಲಿಕ್ಕೆ ಟೈಮು ಇಲ್ಲ. ಇದನ್ನ ರನ್ ಮಾಡುವ ಅಂತ.
ಅದೌದು, ಕರೆಕ್ಟ್.
ಸ್ವಲ್ಪ ಹೆಲ್ತಿಗೆ ಸಂಬಂಧಪಟ್ಟದ್ದು. ಹಾಗೆ ನಾನು ಸಂಜೆ ಒಂಚೂರು ವಾಕ್ ಮಾಡ್ತೇನೆ. ಮತ್ತೆ ಇದೆ ಫುಡ್ ಸ್ವಲ್ಪ ಕಂಟ್ರೋಲ್, ಏನಿಲ್ಲ ಸೀಕ್, ಆದ್ರೂ ಮುಂಜಾಗ್ರತೆ ಮಾಡುದು ಅಷ್ಟೇ.
ಅದೌದು, ಕರೆಕ್ಟ್.
ಇಬ್ರು ಬೆಳಿಗ್ಗೆ 5:30ಗೆ ಹೇಳ್ತೇವೆ.
5:30ಗೆ ಡೈಲಿ?
5:30ಗೆ ಎದ್ದು 6:30 ಒಳಗೆ ನಮ್ದು ಕಾಫಿ ತಿಂಡಿ ಆಗ್ತದೆ.
ಹೌದಾ?
ಹಾ.
ಓ,
6:30 ಒಳಗೆ ನಮ್ದು ತಿಂದು ಕಾಫಿ, 7 ಗಂಟೆ ಒಳಗೆ ನಮ್ದು ಪಾತ್ರೆ ಸಮೇತ ಆಗ್ತದೆ.
ಹೌದಾ?
ಹೌದು, ನಾನು ಅದೇ ಒಂದೇ ಲೆವೆಲ್ ಮಾಡಿದ್ದೇನೆ.
ಆಗ್ಬೋದು. ಹೌದು.
ಹಾಗಂತ ನನ್ನ ಮಗ ಸೊಸೆ ಬಂದ್ರೆ ಇದು ಸಿಸ್ಟಮ್ ಆಗುದಿಲ್ಲ, ಸ್ವಲ್ಪ ಏರುಪೇರು ಆಗ್ತದೆ.
ಹೌದಪ್ಪ.
ನಾವಿಬ್ರೇ ಆದ ಕಾರಣ ಇದನ್ನು ಆಗ್ತದೆ. ಮತ್ತೆ ಮಿಡ್ಲ ನಾನು ಏನ್ ತಿನ್ನುದಿಲ್ಲ. 1 ಗಂಟೆ ಆಗುವಾಗ ಜೋರು ಹಸಿವಾಗ್ತದೆ. ಇವರಿಗೆ ಮೇಲೆ ಮೇಲೆ ಫೋನ್ ಮಾಡುದು, ಬೇಗ ಬನ್ನಿ ಬೇಗ ಬನ್ನಿ ಅಂದ್ರೆ 1 ಗಂಟೆಗೆ ಹೇಳ್ತೇನೆ ಅವರಿಗೆ ಅಡಿಗೆ ರೆಡಿ. ಹೆಚ್ಚಾಗಿ ಬರ್ತಾರೆ.
ಹೌದು.
90% 1:30 ಒಳಗೆ ಊಟ ಆಗ್ತದೆ ನಮ್ದು. ಒಂದೊಂದು ದಿನ ಅವ್ರಿಗೆ ಕಸ್ಟಮರ್ ಇದ್ದು ಲೇಟ್ ಆದ್ರೆ ಸೊ ನಾ ಅವ್ರು ಹೇಳ್ತಾರೆ, ನೀನ್ ಕಾಯ್ಬೇಡ, ನಿನ್ನ ಟೈಮಲ್ಲಿ ಊಟ ಮಾಡು ಅಂತ. ಹಾಗೆ ದಿನಚರಿ ಆಗ್ತದೆ.
ಆಗ್ತದೆ. ಮತ್ತೆ ಇವರು ವಾಟ್ಸಪ್ ಅಲ್ಲಿ ನಾನು ನಿಮ್ಮ ಸ್ಟೇಟಸ್ ನೋಡ್ತಾ ಇರ್ತೇನೆ, ನೀವೇ ಅಡಿಗೆ ಮಾಡಿ, ನೀವು ಅದ್ರಲ್ಲಿ ಎಲ್ಲರಿಗೂ ನಮಸ್ಕಾರ, ಇವತ್ತು ನಾನು ಫ್ರೆಂಡ್ಸ್ ಈ ರೀತಿ ಮಾಡ್ತಾ ಇದ್ದೇನೆ. ನಾನು ಅದು ನೋಡ್ಲಿಕ್ಕೆ ಬಾರಿ ಖುಷಿ ಆಗ್ತದೆ. ನಾನು ಎನ್ಸುದು ನಿಮ್ಗೆ ಹೇಳಿದ್ದೇನೆ ಕೂಡ, ಯೂಟ್ಯೂಬ್ ಚಾನಲ್ ಮಾಡಿ ಮೇಡಮ್ ನೀವು ಅಂತ ಹೇಳಿ.
ಹೌದು, ಯೂಟ್ಯೂಬ್ ಚಾನಲ್ ಮಾಡ್ಬೇಕಾದ್ರೆ ಸಪೋರ್ಟಿಂಗ್ ಒಬ್ರು ಬೇಕಾಗ್ತದೆ.
ಅದು ನಿಮ್ಗೆ ಅಂದ್ರೆ ಏಜ್ ಅಲ್ಲಿ ಸ್ವಲ್ಪ ವಿಡಿಯೋ
ಒಬ್ರು ನಾನೇನ್ ಗೊತ್ತುಂಟಾ, ಒಂದು ಲೆಫ್ಟ್ ಹ್ಯಾಂಡ್ ಅಲ್ಲಿ ವಿಡಿಯೋ ಮಾಡುದು, ಲೆಫ್ಟ್ ಹ್ಯಾಂಡ್ ಸುರಿ ಎಲ್ಲ ಕ್ಲೀನ್ ಮಾಡುದು, ಲೆಫ್ಟ್ ಹ್ಯಾಂಡ್ ಅಲ್ಲಿ ವಿಡಿಯೋ ಮಾಡುದು, ನಾನೇ ಆಡಿಯೋ ಮಾಡುದು, ಅದು ಎಡಿಟ್ ಮಾಡುದು, ಅದು ನನ್ಗೆ ತುಂಬಾ ಹೊತ್ತಾಗ್ತದೆ.
ಆಗ್ಬೋದು,
12:30 ಒಳಗೆ ಎಲ್ಲ ಮಾಡಿ ನಂಗೆ 1 ಗಂಟೆ ಎಡಿಟಿಂಗ್ ಬೇಕು, ಒಬ್ಳೆ ಮಾಡುದು. 1:30ಗೆ ನಾನು ಹಾಕ್ತೇನೆ. ಅದು ಮಾಡಿ 4 ಗಂಟೆಗೆ ಹಾಕಿ ಪ್ರಯೋಜನ ಇಲ್ಲ.
ಅದೌದು, ಕರೆಕ್ಟ್.
ಊಟ ಟೈಮ್ಗೆ ಹಾಕ್ಬೇಕಲ್ಲ, ಸ್ವಲ್ಪ ಕೆಲಸ ಉಂಟು ಅದಕ್ಕೆ.
ಹೌದೌದು.
ಹಾಗಾಗಿ ನಂಗೆ ವಾರಕ್ಕೆ 1, 2 ಮಾಡ್ಲಿಕ್ಕೆ ಆಗ್ತದೆ.
ಅದ್ರಲ್ಲಿ ಮ್ಯೂಸಿಕ್ ವಾಯ್ಸ್ ಓವರ್ ಮಾಡಿ ಅವರೇ ಹಾಕ್ತಾರೆ. ನಂಗೆ ಬಾರಿ ಖುಷಿ ಆಗುದು ನೋಡುವಾಗ. ಆಗ್ಬೋದು ಈ ಏಜ್ ಅಲ್ಲಿ ಸಹ ಅವರೊಂದು <laughs> ವಿಡಿಯೋನ ಮಾಡಿ ಎಡಿಟ್ ಹಾಕುದು
ಆದ ಕಾರಣ ನಂಗೆ ಬೇರೆ ಇದಕ್ಕೆ ಇನ್ವಾಲ್ವ್ಮೆಂಟ್ ಮಾಡ್ಲಿಕ್ಕೆ ಆಗುದಿಲ್ಲ, ಬೇರೆ ಏನಾದ್ರು ಆಕ್ಟಿವಿಟೀಸ್.
ಆಗುದಿಲ್ಲ ಅಲ್ಲ.
ಹೌದು, ಇದಕ್ಕೆ ಒಂದು ಇವತ್ತೊಂದು ವಿಡಿಯೋ ಇದ್ರೆ ನಂಗೆ ಅದ್ರಲ್ಲೇ ಆಗ್ತದೆ.
ಮೊನ್ನೆ ನೀವು ಕಣಿಲೆ ಚೂರಿದ್ದು ಸುಕ್ಕ ಮಾಡ್ತೇವೆ ನಾವು, ಕಿರ್ಲನೇಳಿ ಸುಕ್ಕೆ ಅಂತ, ಬಾವಿಯಲ್ಲಿ ಇಳಿಸಿದ್ದು.
ಹೌದು ಹೌದು. ಆಗ ನನ್ನ ಗಂಡ ಸಪೋರ್ಟ್ ಮಾಡಿದ್ದಾರೆ. ನಾನು ಹೇಳಿದೆ ಬಾವಿಯಲ್ಲಿ ಮುಳುಗಿಸಿದಂದು ತೆಗೆಯುವಾಗ ನಾನು ನೀವು ತೆಗೀರಿ, ನಾನು ವಿಡಿಯೋ ತೆಗಿತೇನೆ ಹೇಳಿದೆ.
ನೋಡಿದೆ.
ಅವರು ಚಂದ ಮಾಡಿ ಹೇಳಿದ್ರು, ನಾನು ವಿಡಿಯೋ ಮಾಡಿದೆ. ಮತ್ತೆ ಅವರದನ್ನು ಹಲಸಿನ ಬೀಜವನ್ನು ಕಟ್ ಮಾಡ, ನಾವಿಬ್ರಿದ್ದ ಕಾರಣ ಅದೆಲ್ಲ ಮಾಡ್ಲಿಕ್ಕೆ ಆಯ್ತು, ಒಬ್ಳಿಗೆ ಆಗುದಿಲ್ಲ.
ಹೌದು, ಕಟ್ ಮಾಡುದು ಮಾಡ್ಲಿಕ್ಕೆ ಆಯ್ತು, ಆಗುದಿಲ್ಲ.
ಹೌದು,
ಅದೇ ಅದೇ ನಮ್ಮ ಹಿಂದಿನವರು ಹಾಗೆ ಅಲ್ಲ, ಕಣಿಲೆ ಚೂರನ್ನ ಒಂದು ಬೈರಸಲ್ಲಿ ಕಟ್ಟಿ ಬಾವಿಯಲ್ಲಿ ಇಳಿ ಬಿಡ್ತಿದ್ರಂತೆ.
ನಮ್ಗೆ ಬಾವಿ ಇದ್ದ ಕಾರಣ ಆಗ್ತದೆ. ಕೆಲವರು ಬರೀ ತೋಪಲ್ಲಿ ಹಾಕ್ತಾರೆ, ಅದು ಆಗಾಗ ನೀರು ಚೇಂಜ್ ಮಾಡ್ಬೇಕು.
ಹೌದು, ತೋಪಲ್ಲಿ ಹಾಕ್ತಾರೆ, ನೀರ್ ಚೇಂಜ್ ಮಾಡ್ಬೇಕು.
ಇದು ನಮ್ಗೆ ಪ್ರಾಬ್ಲಮ್ ಇಲ್ಲ, ಬಾವಿಯಲ್ಲಿ ಹಾಕಿ.
ಹೌದು ಹೌದು ಹೌದು.
ನಾವು ಸ್ವಲ್ಪ ಹಳ್ಳಿಯಿಂದ ಬಂದವರಲ್ಲ, ನಮ್ದೆಲ್ಲ ನಮ್ದು ಮಂಗಳೂರು, ನನ್ನ ಗಂಡನೂರು ಮಾಳ.
ನಿಮ್ಮ ಊರು ಯಾವುದು? ಮಾಳ.
ನಾವು ಆ ಸೈಡ್ ತಿರುಗಿದ್ದೇವೆ, ನಮ್ಮ ಮಂಗಳೂರಲ್ಲಿ ಏನಿಲ್ಲ,
ಓ ಹಾ,
ಫುಲ್ಲು ಮಾಳದಿಂದಲೇ ಅಲ್ಲಿ ಏನು ಉಂಟು ಎಲ್ಲ.
ಓಕೆ
ಹೌದು, ಕೆಂಪಾಯ್ತು ಕೆಂಪಾಯ್ತು.
ಓಕೆ. ಇದೀಗ ಕೆಂಪಾಯ್ತಲ್ಲ? ಈಗ ಎಂತ ಮಸಾಲೆ ರುಬ್ಬುದಾ?
ಹೌದು, ಮಸಾಲೆಗೆ ಈಗ ಇದು ಹುರಿದ ಉದ್ದಿನ ಬೇಳೆ, ಮತ್ತೆ ಇಷ್ಟು ಮೆಣಸು.
ಓಕೆ. ಇದು ಹುರಿದ ಮೆಣಸಲ್ಲ?
ಹೌದು, ಹುರಿದ ಮೆಣಸು, ಹುರಿದ ಉದ್ದಿನ ಬೇಳೆ, ಮತ್ತೆ ಸ್ವಲ್ಪ ಸಣ್ಣ ತುಂಡು ಹಿಂಗು,
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಉಪ್ಪು.
ಓಕೆ.
ಅದು ಮಿಕ್ಸಿಯಲ್ಲೇ ಹಾಕುದು, ಹಾಕುವಾಗ ಇಷ್ಟನ್ನು ಹಾಕಿ.
ಹೌದು,
ಹುಳಿ ಬೇಡ ಬೇಡ, ಹುಳಿ ಹಾಕುದಿಲ್ಲ ನಾವು.
ಬೇಡವಾ? ಹಾ ಹಾ ಸರಿ, ಓಕೆ.
ಹೌದು, ಇಷ್ಟನ್ನು ಹಾಕಿ ಮಿಕ್ಸಿಯಲ್ಲಿ ಡ್ರೈ ಮಾಡ್ಬೇಕು ಸುರಿಗೆ. ಇದಕ್ಕೆ ಹುರಿದ ಮೆಣಸು ಕೂಡ ಹಾಕ್ಬೋದು, ಹುರಿಯದ ಮೆಣಸು ಕೂಡ ಹಾಕ್ಬೋದು. ಹುರಿದ, ಹೌದು, ಸಣ್ಣ ಪೊಳೆಗೆ ದೋಸೆಗೆ.
ಸಣ್ಣ ಪೊಳೆಗೆ. ಹ್ಮ್ ಹ್ಮ್ ಹ್ಮ್
ಆದ್ರೆ ಇದಕ್ಕೆ ಈ ಮೆಣಸು ಮತ್ತೆ ಹಿಂಗು, ಉಪ್ಪು, ಹುರಿದ ಉದ್ದಿನ ಬೇಳೆ ಇಷ್ಟನ್ನು ಸುರಿಗೆ ಹಾಕಿ ಮಿಕ್ಸಿಯಲ್ಲಿ ನೀರು ಹಾಕದೆ ಡ್ರೈ ಹುಡಿ ಮಾಡ್ಬೇಕು.
ಹ್ಮ್ ಹಾ, ಓಕೆ, ಡ್ರೈ ಹುಡಿ ಮಾಡ್ಬೇಕಲ್ಲ?
ಡ್ರೈ ಹುಡಿ ಮಾಡ್ಬೇಕು.
ಅಲ್ಲ, ನೀವೀಗ ಅದರಲ್ಲಿ ಹುಣಸೆ ಹುಳಿ ಹಾಕ್ಲಿಲ್ಲ ಅಲ್ಲ? ಸಣ್ಣ ಪುಡಿ ಹಾಕುದಿಲ್ಲ ಅಲ್ಲ?
ಹುಣಸೆ ಹುಳಿ ಬೇಡ, ಬೇಕಂತ ಇಲ್ಲ, ಯಾಕಂದ್ರೆ ಸೊಪ್ಪು ತುಂಬಾ ಇರುವಾಗ ಖಾರ ಆಗುದಿಲ್ಲ.
ಹೌದು. ಹಾ,
ಹುಣಸೆ ಹುಳಿ ಮತ್ತೆ ನಾವು ತೆಂಗಿನಕಾಯಿ ಕೂಡ ಹಾಕುದಿಲ್ಲ.
ಹೌದಾ?
ಹೌದು,
ಓ, ಈ ಸಣ್ಣ ಪೊಳೆಗೆ ಮೆಂತ್ಯ ಸೊಪ್ಪಿ ಸಣ್ಣ ಪೊಳೆಗೆ.
ಹಾ, ತೆಂಗಿನಕಾಯಿ ಹಾಕುದಿಲ್ಲ, ಬರೇ ಅಕ್ಕಿ.
ಹೌದಾ?
ಸೊಪ್ಪು ತುಂಬಾ ಉಂಟಲ್ಲ, ಅದು ಒಂದು ಟೇಸ್ಟ್ ನೋಡಿ ನೀವು, ಕ್ರಿಸ್ಪಿ ಆಗ್ತದೆ.
ಹೌದು. ಹೌದಾ?
ಇದಕ್ಕೆ ತೆಂಗಿನಕಾಯಿ ಕೆಲವರು ಹಾಕಿ ಮಾಡ್ತಾರೆ, ಮಾಡ್ಬಾರ್ದಂತ ಇಲ್ಲ.
ಹೌದಾ? ಅದು ಹೌದು ಹೌದು,
ಅದು ಈಗ ಉಳಿದ್ರೆ ಮರು ದಿವಸಕ್ಕೆ ಒಳ್ಳೇದಾಗುದಿಲ್ಲ, ಯಾವ್ದು ಮೆಂತ್ಯ ಸೊಪ್ಪಿದ ಹಿಟ್ಟು.
ಒಳ್ಳೇದಾಗುದಿಲ್ಲ. ಹೌದು. ಹಾ
ಅದಕ್ಕೆ ನಾವು ಪಕ್ಕನೆ ಕೆಲವೊಮ್ಮೆ ಉಳಿತದಲ್ಲ, ಎರಡೆರಡು ದೋಸೆ ಉಳಿತ ದಿವಸ ತೆಗಿತೇನೆ, ಅದಕ್ಕೆ ನಾನು ತೆಂಗಿನಕಾಯಿ ಹಾಕುದಿಲ್ಲ.
ಹಾ, ಓ ಹಾಗೆ.
ಹೌದು, ಬರೇ ಅಕ್ಕಿ ಹಾಕ್ಬೇಕು.
ಹ್ಮ್ ಹ್ಮ್ ಓಕೆ.
ಹೌದು, ಮತ್ತೆ ಹುಣಸೆ ಹುಳಿ ಬೇಕಂತ ಇಲ್ಲ, ಅದು ಖಾರ ಆಗುದಿಲ್ಲ.
ಹಾ, ಹೌದು.
ಇವತ್ತು ತಿಂದು ನೋಡಿ.
ಓಕೆ, ಆಯ್ತು. ಮತ್ತೆ ಇನ್ನೊಂದು, ನಮ್ಮದ್ರಲ್ಲಿ ಸಣ್ಣ ಪೋಳೆ ಅಂತ ಹೇಳಿದ್ರೆ ಯೂಶುವಲಿ ನಾವು ಅಕ್ಕಿಯನ್ನ ನೆನೆಸಿ ಮಾಡ್ತೇವೆ, ಇಲ್ಲ ಅದ್ರ ಜೊತೆ ಸ್ವಲ್ಪ ತೊಗರಿ ಬೇಳೆಯನ್ನ ಹಾಕ್ತೇವೆ.
ಹೌದು, ಅದು ಸಹ ಮಾಡ್ಬೋದು.
ಆ ರೀತಿ ಸಹ ಮಾಡ್ಬೋದಾ?
ಅಕ್ಕಿ ಮತ್ತೆ ತೊಗರಿ ಬೇಳೆ ಒಟ್ಟಿಗೆ ನೆನೆ ಹಾಕ್ಬೇಕು.
ಓಕೆ. ಅದಕ್ಕೆ ಕಾಯಿ ಹಾಕ್ತೀರಾ?
ಇಲ್ಲ ಇಲ್ಲ, ಇಷ್ಟನ್ನು.
ಕಾಯಿ ಯೂಸೇ ಮಾಡುದು.
ಹೌದು, ಇಷ್ಟನ್ನು. ಇದರಲ್ಲಿ ಉದ್ದಿನ ಬೇಳೆ ಇಲ್ಲ.
ಹಾ, ಹೌದಾ?
ಈಗ ಉದ್ದಿನ ಬೇಳೆ ಹುರಿದೆ ಅಲ್ಲ, ಅದನ್ನು ಅದಕ್ಕಿಲ್ಲ.
ಹಾ, ಅದಕ್ಕೆ ನಾನು ಹೇಳಿದ್ದು ಯುನೀಕ್ ಆದ ರೆಸಿಪಿ ಹುರಿದ ಉದ್ದಿನ ಬೇಳೆಯನ್ನ ಹುರಿದು ಸಣ್ಣ ಪೋಳೆಗೆ ನಾವಂದ್ರೆ ಅಂಬಡೆ ಎಲ್ಲ ಮಾಡುವಾಗ ತೊಜಂಕಂಬಡೆ ಅದಕ್ಕೆಲ್ಲ ಮಾಡ್ತೇವೆ.
ಈಗ ಹೆಚ್ಚು ತೊಜಂಕಿಗೆ ಹಾಕ್ತಾರೆ, ಇದು ಮೆಂತ್ಯ ಸೊಪ್ಪಿಗೆ ಸಹ ಹಾಕ್ಬೇಕು, ಒಳ್ಳೆ ಆಗ್ತದೆ, ಅದು ಟೇಸ್ಟ್ ಆಗ್ತದೆ.
ಹೌದು. ಓಕೆ, ಹೌದು. ಓಕೆ, ಈಗ ಇದನ್ನ ನೀರು ಹಾಕದೆ ಪೌಡರ್ ಮಾಡುದಾ?
ಪೌಡರ್ ಮಾಡ್ಬೇಕು, ಸಣ್ಣ ಮಾಡ್ಬೇಕು, ಸ್ವಲ್ಪ ತುಂಬಾ ಸಣ್ಣ ಮಾಡ್ಬೇಕಂತಿಲ್ಲ, ಯಾಕಂದ್ರೆ ಅಕ್ಕಿ ಹಾಕಿ ತರಿ ತರಿ ರುಬ್ಬೇಕಲ್ಲ.
ಓಕೆ, ಆಯ್ತು. ಮಾಡುವ. ಹೌದು. ಓಕೆ ಓಕೆ, ಆಯ್ತು.
ಹೌದು, ಇದನ್ನು ಡ್ರೈ ಪೌಡರ್ ಮಾಡ್ಬೇಕು.
ಪೌಡರ್ ಮಾಡ್ಬೇಕಲ್ಲ. ಓಕೆ. ಹಾ, ಪೌಡರ್, ತರ್ತರಿ ಪೌಡರ್.
ಆಮೇಲೆ ಅದಕ್ಕೆ ಅಕ್ಕಿ ಹಾಕ್ಬೇಕು.
ಓಕೆ.
ಅಕ್ಕಿ ಹಾಕಿ ಬೆಳ್ತಿಗೆ ಅಕ್ಕಿ ಒಂದು 2 ಗಂಟೆ ನೆಂದ್ರೆ ಸಾಕಾಗ್ತದೆ ಇದಕ್ಕೆ.
ಹಾ, ಓಕೆ. ದೋಸೆ ಅಕ್ಕಿ ಎಲ್ಲ ಹಾಕಿದ್ದು.
ಹೌದು, ಅದೇ ದೋಸೆ ಅಕ್ಕಿ.
ಓಕೆ.
ಕೆಲವರು ಮುಂಚಿನ ದಿವಸ ಹಾಕ್ತಾರೆ, ಹಾಕ್ಬೋದು, ಹಾಗೇನಿಲ್ಲ.
ಹೌದು
8 ಗಂಟೆ ನೆನೆಬೇಕಂತ ಹಾಗೇನಿಲ್ಲ.
ಹೌದು.
ಇದಕ್ಕೆ ತುಂಬಾ ನೀರ್ ಹಾಕ್ಲಿಕ್ಕಿಲ್ಲ, ಮತ್ತೆ ಬೇಕಾದಾಗ ಮಿಕ್ಸಿ ತೊಳೆದು ನೀರ್ ಹಾಕ್ಬೇಕು.
ಓಕೆ.
ಅಂದ್ರೆ ಕೆಲವರು ಇದ್ರಲ್ಲಿ ಅಂಬಡೆ ಕೂಡ ಮಾಡ್ತಾರೆ, ಇದೆ ಸ್ವಲ್ಪ ಸುಕ್ಕ ಮಾಡಿ ಅಂಬಡೆ ಕೂಡ ಮಾಡ್ತಾರೆ, ಮೆಂತ್ಯ ಸೊಪ್ಪಿದ ಅಂಬಡೆ.
ಅದೌದು ಅಲ್ಲ, ಮೆಂತ್ಯ ಸೊಪ್ಪಿನ ಅಂಬಡೆ.
ಹೌದು. ಈಗ ಸ್ವಲ್ಪ ಅಂಟು ಬರ್ತದೆ, ಯಾಕಂದ್ರೆ ಅದಕ್ಕೆ ಉದ್ದಿನ ಬೇಳೆ ಹಾಕಿದ್ದೇವಲ್ಲ, ಹಾಗೆ ಅಂಟು ಬರ್ತದೆ ನೋಡಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಇಷ್ಟೇ ಆಗ್ಬೇಕು, ತುಂಬಾ ತೆಳ್ಳಗಾಗ್ಬಾರ್ದು, ತುಂಬಾ ನೈಸ್ ಕೂಡ ಆಗ್ಬಾರ್ದು. ಸ್ವಲ್ಪ ನೋಡಿ ಬಾಂಬೆ ರವದಾಗೆ ಉಂಟು.
ಓಕೆ, ಬಾಂಬೆ ರವೆ ಹಾಗೆ.
ಹೌದು ನೋಡಿ, ಮಸಾಲೆಯನ್ನು ಸ್ವಲ್ಪ ಇದಕ್ಕೆ ಹಾಕ್ತೇನೆ
ಓಕೆ, ಆಯ್ತು.
ನೋಡಿ. ಇಷ್ಟು ಹಿಟ್ಟಾಗಿದೆ. ಇದಕ್ಕೆ ಸೊಪ್ಪನ್ನು ಸುರಿಗೆ ನಾವು ತೊಳೆದು ಕಟ್ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನು ಬೇಕಿದ್ದ ಹಾಗೆ ಹಾಕ್ಬೇಕು.
ಹೌದು. ಓಕೆ
ಹಿಟ್ಟು ಮತ್ತೆ ಸೊಪ್ಪು ಒಂದೇ ಲೆಕ್ಕ ಇರ್ಬೇಕು.
ಓಕೆ.
ಸೊಪ್ಪು ಜಾಸ್ತಿಯಾಗಿ ಪಚೆ ಪಚ್ಚೆ ಕಾಣಬಾರ್ದು ದೋಸೆ.
ಹೌದು.
ಹಾಗಂತ ಬರೇ ಹಿಟ್ಟು ಕೂಡ ಜಾಸ್ತಿ ಇರಬಾರ್ದು.
ಮಸಾಲೆ. ಓಕೆ.
ಅದನ್ನು ಮಿಕ್ಸ್ ಮಾಡುವಾಗ ಗೊತ್ತಾಗ್ತದೆ. ಮಿಕ್ಸಿದು ಸ್ವಲ್ಪ ತೊಳೆದು ನೀರು ತಂದಿದ್ದೇನೆ ನಾನು.
ಓಕೆ.
ಸುರಿಗೆ ತೆಳ್ಳಗೆ ಮಾಡಲಿ, ಯಾಕಂದ್ರೆ ಮತ್ತೆ ಈ ಮಿಕ್ಸಿ ನೀರನ್ನು ಬಿಸಾಡ್ಬೇಕಾಗ್ತದೆ.
ಹೌದು.
ನಾವು ಸುರಿಗೆ ಇದನ್ನು ತೆಳ್ಳಗೆ ಮಾಡಿದರೆ ಅದಕ್ಕೆ ಇದು ವೇಸ್ಟ್ ಆಗ್ಬಾರ್ದಲ್ಲ, ಬೇಕಾದಾಗೆ ಹಾಕುದು.
ಓಕೆ. ಹೌದು. ನೋಡಿ, ಮಿಕ್ಸಿ ಜಾರ್ ತೊಳೆದ ನೀರು ಬೇಕಂದ್ರೆ ಆಡ್ ಮಾಡ್ಕೊಳ್ಳಿ.
ಹೌದು ನೋಡಿ, ಈಗ ಸ್ವಲ್ಪ ಇದಕ್ಕೆ ನಿಮ್ದು ಹಿಟ್ಟು ಜಾಸ್ತಿ ಆದಾಗೆ ಕಾಣ್ತದೆ.
ಹೌದು.
ಸೊ ಇದು ಹಿಡಿತದೆ, ಇದೆಲ್ಲ ಹಿಡಿತದೆ.
ಓಕೆ.
ಇವತ್ತು ಬಾರಿ ಕರೆಕ್ಟ್ ಆಗಿದೆ ಮಾತ್ರ ನಮ್ದು ಮೆಜರ್ಮೆಂಟ್.
<laughs>
ನಾನು ಸುರಿಗೆ ಎಣಿಸಿದ್ದು ಸೊಪ್ಪು ಜಾಸ್ತಿ ಆಗ್ಬಹುದು ಅಂತ ಇವ್ರ ಹತ್ರ ಹೇಳಿದ್ದು.
ಹಾ, ದೊಡ್ಡ ಕಟ್ಟಿತ್ತದು ಮೆಂತ್ಯ ಸೊಪ್ಪು ಅಲ್ಲ?
ಹೌದು, ಅಂದ್ರೆ ಕಟ್ಟು ಗೊತ್ತಾಗುದಿಲ್ಲ ಕೆಲವೊಮ್ಮೆ.
ಹೌದು.
ನಾನು ಇವು ಸೊಪ್ಪು ತಂದ ಮೇಲೆ ನೆನೆ ಹಾಕುದು ಅಕ್ಕಿಯನ್ನು.
ಹಾ ಹಾ ಹಾ.
35 ವರ್ಷ ಎಕ್ಸ್ಪೀರಿಯನ್ಸ್ ಉಂಟಲ್ಲ ಅಡಿಗೆ ಮಾಡಿ.
ಹೌದಲ್ಲ.
ಹೌದಾ, ಮೆಜರ್ಮೆಂಟ್ ತಪ್ಪಾಗುದಿಲ್ಲ.
ವಿಜಯಮಾಯ ಅವ್ರು ನಂಗೆ ದೇವಸ್ಥಾನಕ್ಕೆ ಹೋಗ್ಲಿ ಎಲ್ಲೇ ಹೋಗ್ಲಿ ಒಂದು ಚೂರು ಮುಖ ನೋಡಿದ ಕೂಡಲೇ ವಿನಯ ಅಂತ ಹೇಳಿ ಕರೆದು ಮಾತಾಡಿಸ್ತಾರೆ. ಅದೊಂದು ಬಾರಿ ಪ್ರೀತಿ ಅವ್ರದ್ದು, ನಂಗೆ ಖುಷಿ ಆಗುದು. ಇವನ್ ನನ್ನ ಫ್ರೆಂಡ್ ಸಹನ ಶೆಣೈ ಅವರು ಕೂಡ ಹೇಳಿಕೊಂಟು, ವಿಜಯಮಾಯ ಅವರು ಎಲ್ಲೇ ಸಿಗ್ಲಿ ಒಂದು ಮಾತಾಡಿಸದೇ ಇರುದಿಲ್ಲ ನಮ್ಮನ್ನು ಅಂತ ಹೇಳಿ. ಹಾಗೆ ಅಷ್ಟೊಂದು
ಅಲ್ಲ, ಅದಕ್ಕೆ ಟ್ಯಾಕ್ಸ್ ಹಾಕ್ಲಿಲ್ಲ ಇಷ್ಟವರೆಗೆ, ಟ್ಯಾಕ್ಸ್ ಹಾಕ್ಲಿಲ್ಲ, ಟ್ಯಾಕ್ಸ್ GST ಎಲ್ಲ ಅದಕ್ಕಿಲ್ಲ, ನೆಗಡೋದಕ್ಕೆ ಮಾತಾಡೋದಕ್ಕೆ.
<laughs> ಹೌದೌದೌದು, ಕರೆಕ್ಟ್.
ಹೌದು ಹೌದು, ಅದು ನಾನು ಯಾವಾಗಲೂ ಹೇಳಿಕೊಂಟು, ಟ್ಯಾಕ್ಸ್ GST ಇಲ್ಲ, ಅದನ್ನು ಯಾಕೆ ನಾವು ಮಾತಾಡದೇ ಇರುವುದು, ನೆಗಡದೇ ಇರುವುದು, ಸುಮ್ಮನೆ ನೆಗಡ್ಬೇಕು ಫ್ರೀಯಾಗಿ.
ಪ್ರೀತಿ ಪ್ರೀತಿ ಇರ್ಬೇಕಲ್ಲ. ಹೌದು ಹೌದು, ಕರೆಕ್ಟ್. ಹೌದು. ಇಲ್ಲಿ ಇವನ್ ಹೋಟ್ಲಿಗೆ ಬಂದ್ರು ಅಷ್ಟೇ, ನಂಗೆ ಒಂದು ಬಂದು ವಿನಯ ಐ ಚಿಜ್ಜವನ ಮಳಜ್ಜವನ ಸೂಪರ್ ಅಂತ ಕೆಲವೊಮ್ಮೆ ಕೈಗೆ ಕಿಸ್ ಕೊಟ್ಟು ಸಹ ಹೋಗ್ತಾರೆ.
ವಾರ ಸುರಿಗೆ ಅದೇ ಹೇಳಿ, ವಾರಕ್ಕೊಂದು ಬರ್ತೇನೆ ನಾನು.
ಅದೌದು. ಹೌದು.
ಹೆಚ್ಚು ನಾವು ಶನಿವಾರ ಬರುದು.
ಹೌದು
ನಿನ್ನೆ ನಾವು ಬಲ್ಲಂಗೆ ಇಲ್ಲಿ ಬೆಳ್ಳುಳ್ಳಿ ನೀರುಳ್ಳಿ ಇದ್ರೆ ನಿನ್ನೆ ನೋಪಲ್ಲ ನಾವು ಹೌದು ಅಲ್ಲ, ಬೇರೆದಕ್ಕೆ ಪಕ್ಕನೆ ನೀವು ಹಾಕ್ತೀರಲ್ಲ, ನೀವು ಕೊಡುವಾಗ 4 ಐಟಮ್ಸ್ ಕೊಡ್ಬೇಕು.
ಹೌದೌದು. ಇಲ್ಲ, ನಾವು ಆಳ್ವತಿ ಮಾಡಿದ್ದೆವು ನಿನ್ನೆ. ಹಾ, ಹೌದೌದೌದು ಹೌದೌದು ಹೌದು, ಕರೆಕ್ಟ್. ಹೌದು ಹೌದೌದೌದು.
ನಂಗೆ ನೀರುಳ್ಳಿ ಕೊಡ್ಬೇಡ ಹೇಳಲಿಕ್ಕೆ ಆಗ್ತದಾ? ಅದಕ್ಕೆ ನಾನು ಹೇಳಿದೆ ಶನಿವಾರ ಬೇಡ, ನೋಪಲ್ಲ, ನಾವು ಶುಕ್ರವಾರ ಹೋಗುವ.
ಹಾ,
ನೋಡಿ ಮನೆ ಶುಕ್ರವಾರ ಬಂದಿದ್ದೇನೆ ನಾನು.
ಹೌದು, ಬಂದಿದ್ದೀರಿ. ಹೌದು, ಅದೌದು.
ವಾರದ ಒಂದು ಆಗ್ಲೇಬೇಕಾದು. ಮತ್ತೆ ನನ್ನ ಮಗನ ಮನೆಗೆ ಹೋಗಿ ಬಂದ ದಿವಸ ಬರುವಾಗಲೇ ಹೇಳ್ತೇನೆ, ಇವತ್ತು ಮಧ್ಯಾಹ್ನ ಅಡಿಗೆ ಇಲ್ಲ, ಕಿಣಿವಸರಿಗೆ ಹೋಗುವ, ಆಯ್ತು ಮಾರೇದು ಹೇಳ್ತಾರೆ ಅವರು.
ಹಾ ಹಾ <laughs>
ಅವರಿಗೂ ಖುಷಿ ಆಗ್ತದೆ ನಿಮ್ಮ ಅಡಿಗೆ, ಇಲ್ಲದಿದ್ರೆ ಅವ್ರು ಬರುದಿಲ್ಲ.
ಹಾ ಹಾ ಹಾ, ಹಾಗೆ.
ಅವರಿಗೆ ನನ್ನ ಮನೆದು ಊಟದಾಗೆ ಹೇಳಿದ್ದಾರೆ, ನಮ್ಗೆ ಮನೆದು ಊಟದ ಹಾಗೆ ಆಗ್ತದೆ, ನಾನು ಇಲ್ಲದಿದ್ರೆ ಇಲ್ಲೇ ಬರ್ತಾರೆ ಊಟಕ್ಕೆ.
ಹಾ ಹಾ, ಹೌದು.
ಅದೊಂದು ನಿಂದೊಂದು ಅಡಿಗೆ ಇದ್ದದ್ದು ನಂಗೆ ಬಹಳ ಖುಷಿಯಾಗಿದೆ.
<laughs> ಹೌದು, ಕೈಗೆ ಒಂದು ಮುತ್ತು ಕೊಟ್ಟು ಹೋಗ್ಲಿಕ್ಕೆ ಉಂಟು ಹೋಗುವಾಗ, ಬಾರಿ ಚಂದಾಗಿದೆ ಅಂತ ಹೇಳಿ.
ತುಂಬಾ ಮಂದಿ ಹೇಳ್ತಾರೆ ಮನೆ ಊಟದ ಹಾಗೆ.
<laughs> ಓಕೆ, ಈಗ ಹಿಟ್ಟು ರೆಡಿ ಆಯ್ತಾ?
ಹಿಟ್ಟು ರೆಡಿ ಆಯ್ತು ನೋಡಿ. ಇಷ್ಟು ತೆಳ್ಳಗೆ ಸಾಕು, ತುಂಬಾ ತೆಳ್ಳಗೆ ಬೇಡ. ಕೈಯಲ್ಲಿ ಹೀಗೆ ಹೀಗೆ ಮಾಡ್ಬೋದು.
ಓಕೆ, ತೋರ್ಸೋ ವೀಕ್ಷಕರಿಗೆ ಒಂದು ಈ ಕನ್ಸಿಸ್ಟೆನ್ಸಿ ತೋರಿಸಿ, ಎಷ್ಟು ದಪ್ಪ ಇರ್ಬೇಕಂತ ಹದ.
ನೋಡಿ, ಹೀಗಾಗಿ ನೋಡಿ. ಯಾಕಂದ್ರೆ ಇದು ಅಂಬಡೆ ಮಾಡುದಿಲ್ಲ ನಾವು.
ಹೌದು.
ದೋಸೆ ಮಾಡಿದ ಕಾರಣ ಅಂಬಡೆಗಾದ್ರೆ ಇಷ್ಟು ನೀರು ಹಾಕ್ಲಿಕ್ಕಿಲ್ಲ.
ಹೌದು.
ಸ್ವಲ್ಪ ಸುಕ್ಕ ಮಾಡ್ಬೇಕು. ಇದೀಗ ಅಂಬಡೆ ಮಾಡಿದ್ರೆ ನೀರು ಇಳಿತದೆ ನೋಡಿ.
ಓಕೆ, ಹೌದು. ಚಂದ ಬೆಂದಿದೆ ಅಲ್ಲ?
ಸ್ವಲ್ಪ ಮೀಡಿಯಂ ಫ್ಲೇಮ್ ಇಟ್ಟಿದ್ದೇನೆ ನಾನು.
ಓಕೆ, ಹಾ.
ನೋಡಿ, ಒಗ್ಗರಣೆಗೆ ಸ್ವಲ್ಪ ಒಂದು 2-3 ಚಮಚ ಬೇಕು ಅದಕ್ಕೆ. ಸ್ವಲ್ಪ ಒಗ್ಗರಣೆ ಸರಿ ಆಗ್ಬೇಕು.
ಕೊಬ್ಬರಿ ಎಣ್ಣೆ.
ಮುಕ್ಕಾಲು ಚಮಚದಷ್ಟು ಸಾಸಿವೆ. ಶಬ್ದ ಆಗ್ಬೇಕು ಸ್ವಲ್ಪ.
ಬಟ ಬಟ.
ಆಗುವಾಗ ಅದು ಬೇವು ಸೊಪ್ಪು ಹಾಕ್ಬೇಕು. ಇದಕ್ಕೆ ಸ್ವಲ್ಪ ಬೇವು ಸೊಪ್ಪು ಹಾಕ್ಬೇಕು. ಇದರಲ್ಲಿ ಇದು ನೀರು ಹಾಕಬಾರ್ದು.
ಓಕೆ.
ಇದನ್ನು ಸ್ವಲ್ಪ ಈ ಎಣ್ಣೆಯಲ್ಲಿ ಸ್ವಲ್ಪ ಇದನ್ನು ಒಗಟಿಸ್ಬೇಕು.
ಓಕೆ, ಹಾ.
ಸ್ವಲ್ಪ, ತುಂಬ ಹೊತ್ತಲ್ಲ, ಯಾಕಂದ್ರೆ ಇದು ಬೆಂದಿದೆ ಅಲ್ಲ.
ಓಕೆ.
ಆದ ಕಾರಣ ಇದು ಸ್ವಲ್ಪ ಅದಕ್ಕೆಲ್ಲ ಎಣ್ಣೆ ಹಿಡಿಯುವಾಗೆ. ಆಮೇಲೆ ಆಗ ಮಾಡಿದ ಡ್ರೈ ಮಸಾಲೆ ಉಂಟಲ್ಲ, ನೋಡಿ. ಇದ್ರದ್ದು ಕುಕ್ಕರಲ್ಲಿ ಇದ್ದ ನೀರು ಸ್ವಲ್ಪ ಹಿಡಿತದೆ ಸ್ವಲ್ಪ, ಅಂದ್ರೆ ಅದು ಬಿಸಿ ಆಗ್ಬೇಕಲ್ಲ ಮಸಾಲೆ.
ಹೌದು.
ಇದಕ್ಕೆ ಒಂದು ಸ್ವಲ್ಪ ತಿಂದು ನೋಡ್ಬೇಕು, ಉಪ್ಪು ಕಮ್ಮಿ ಅಂತ ಕಂಡ್ರೆ ಮತ್ತೆ ಸ್ವಲ್ಪ ಹಾಕ್ಬೋದು. ಸುರಿಗೆ ಜಾಸ್ತಿ ಹಾಕಿದ್ರೆ ಉಪ್ಪು ಜಾಸ್ತಿ ತೆಗಿಲಿಕ್ಕೆ ಆಗುದಿಲ್ಲ ಅಲ್ಲ.
ಅದೌದು.
ಹೌದು.
ಅಂದ್ರೆ ನಾವು ಬೀಟ್ರೂಟ್ ಬೇಯಿಸುವಾಗ ಉಪ್ಪು ಹಾಕಿದೇವಲ್ಲ.
ಹಾಕಿದ್ದೇವೆ, ಹೌದು.
ಹೌದು. ಈಗ ಸಣ್ಣ ಉರಿಯಲ್ಲಿ ಇಡುದಾ?
ಹೌದು.
ಸಿಮ್ಮಲ್ಲಿ ಇಟ್ಟಿದ್ದೇವೆ. ಓಕೆ.
ನೋಡಿ, ಒಂದ್ 2 ನಿಮಿಷ ಸಿಮ್ಮಲ್ಲಿ ಇಟ್ಟದ್ದು. ಅದಕ್ಕೆ ಹಾಕಿದ ನೀರು ಸ್ವಲ್ಪ ಡ್ರೈ ಆಗುವವರೆಗೆ. ನೋಡಿ, ಈಗ ಡ್ರೈ ಆಯ್ತು ನೋಡಿ.
ನೋಡಿದ್ರೆ ಬಾಯಲ್ಲಿ ನೀರ್ ಬರ್ತಾ ಉಂಟು.
ಹೌದಾ?
ಆಹಾ, ಪರಿಮಳ ಅಂತೂ ಅದ್ಭುತ.
ಇಷ್ಟಾದ್ರೆ ಸಾಕು.
ಓಕೆ.
ಬೀಟ್ರೂಟ್ ಸುಕ್ಕ ರೆಡಿ.
ಓಕೆ, ಹಾ.
ಏನು ನೀರು ಹಾಕದೆ ಮಾಡಿದ್ದು ಮಸಾಲ.
ಓಕೆ. ಈಗ ಆಫ್ ಮಾಡುದಲ್ಲ ಇನ್ನು ಫ್ಲೇಮ್?
ಇನ್ನು ಆಫ್ ಮಾಡು. ನೋಡಿ, ಕಬ್ಬಿಣದ ಕಾವಲಿಯಲ್ಲಿ ಇದನ್ನು ಮಾಡ್ಬೇಕು, ತುಂಬಾ ರುಚಿ ಆಗ್ತದೆ.
ಅಲ್ಲ?
ಹೌದು, ಇದು ಕಬ್ಬಿಣದ ಕಾವಲಿ ಸುರಿಗೆ ಕಾಯುವವರೆಗೆ ದೊಡ್ಡ ಫ್ಲೇಮ್ ಅಲ್ಲಿ ಇಡ್ಬೇಕು. ಆಮೇಲೆ ಸಿಮ್ಮಲ್ಲಿ ಇಡ್ಬೇಕು.
ಸಿಮ್ಮಲ್ಲಿ.
ಹೌದು. ನೀವು ಹೇಗೆ ಮಾಡಿ ಸಾಧಾರಣ ಎರಡು?
ನಾವು ಮನೆಯಲ್ಲಿ ಒಂದೊಂದು ದೊಡ್ಡ ದೊಡ್ಡದು.
ದೊಡ್ಡದು. ನಾವು ಸ್ವಲ್ಪ ಓವಲ್ ಶೇಪ್ ಅಲ್ಲಿ ಎರಡು ಎರಡು ಮಾಡ್ತೇವೆ ಹೀಗೆ. ಅದು ಬೇಗ ಬೇಯ್ತದೆ ಅಂತ. ಒಂದು ತಿನ್ನೋದು ಎರಡು ತಿಂದ್ರೆ ಆಯ್ತು.
ಅಲ್ಲ?
ಹೌದು, ನಾನು ಹೀಗೆ ಮಾಡುದು ಮನೆಯಲ್ಲಿ, ಎರಡು ಸಲ ಮಾಡುದು, ಎರಡು ಎರಡು ನಾಲ್ಕು, ಅವರಿಗೆ ಎರಡು ನಂಗೆ ಎರಡು.
ಓ, ಆಯ್ತಲ್ಲ ಅಲ್ಲಿ.
ಹೌದು, ಚಂದ ಆಯ್ತಾ?
ಹೌದು, ಬಾರಿ ಚಂದಾಗಿದೆ.
ನಿಮ್ಮ ಹಾಗೆ ಚಂದ.
ನಿಮ್ಮ ಹಾಗೆ, ನನ್ನದಿಂತ ನಿಮ್ಮ ಹಾಗೆ ಚಂದಾಗಿದೆ. ನೀವು ಬಾರಿ ಚಂದಾಗಿ ಬಂದಿದ್ದೀರಲ್ಲ ಇವತ್ತು. ನೀವು ಚಂದವೇ ಯಾವಾಗ್ಲೂ ಸೀರೆ ಉಟ್ಟು. ನಾನು ಯಾವಾಗ್ಲೂ ಹೇಳ್ತೇನೆ, ಬ್ಲೌಸ್ ಡಿಸೈನ್ ಇರ್ಬೋದು, ಎಲ್ಲವೂ ಚಂದಾಗಿ ಹೊರಡಿ ಬರ್ತೀರಿ, ಹಾಗೆ ಖುಷಿ ಆಗುದು ನೋಡ್ಲಿಕ್ಕೆ ಅಂತ.
ಇದಕ್ಕೆ ಸ್ವಲ್ಪ ಮೇಲಿಂದ ಎಣ್ಣೆ ಹಾಕ್ಬೇಕು.
ನೋಡಿ ಎಷ್ಟು ಚಂದ ಹೇಳ್ತದೆ ನೋಡಿ.
ಅಲ್ಲ, ಅದೇ ಹಾಗೆದ್ದು ಬರ್ತದೆ ಅಲ್ಲ.
ನೋಡಿ ನೋಡಿ, ಒಂಚೂರು ಟಚ್ ಆಗ್ಲಿಲ್ಲ ಕಾವಲಿಗೆ. ನೋಡಿ ಈಗ ಇದಾಗಿದೆ.
ಆಯ್ತು, ಸರ್ವ್ ಮಾಡುವ.
ಈಗ ನೋಡಿ ನಮ್ದು ದೋಸೆ ರೆಡಿ ಆಗಿದೆ. ಸಣ್ಣ ಪೋಡೆ 4 ದೋಸೆ ತೆಗ್ದಿದ್ದೇನೆ.
ಓಕೆ. ಹಾ, ಆಯ್ತು ಆಯ್ತು.
ಇವರೀಗ ತಿಂದು ಹೇಗೆ ಅಂತ ಹೇಳ್ಬೇಕು ನನ್ಗೆ.
ಬಿಸಿ ಬಿಸಿ ಉಂಟು, ಸಾಫ್ಟ್ ಸಹ ಆಗ್ತದೆ ಅಲ್ಲ ಮಾತ್ರ. ತೆಂಗಿನ ತುರಿ
ಅದಕ್ಕೆ ಹೇಳಿದ್ದೆ ನೀವು ತೆಂಗಿನಕಾಯಿ ಹಾಕ್ಬೇಕಂತ ಇಲ್ಲ, ಸ್ಮೂತ್ ಆಗ್ತದೆ ನೋಡಿ.
ಬಾರಿ ಸೂಪರ್, ಚಂದಾಗಿದೆ. ಸ್ವರ್ಗ ಸ್ವರ್ಗವೇ ನಿಜವಾಗ್ಲೂ. ಎಷ್ಟು ಸಾಫ್ಟ್ ಆಗಿದೆ ಅಂತ ನೋಡಿ ನೀವೇ ನೋಡಿ, ಎಷ್ಟು ಒಳ್ಳೆ ಫೋಲ್ಡ್ ಆಗ್ತದೆ. ಚಂದಾಗಿದೆ, ಬಾರಿ ಚಂದಾಗಿದೆ. ಸುಕ್ಕ ನೋಡುವ ಅಲ್ಲ ಈಗ.
ಸುಕ್ಕ ನೋಡಿ.
ಆಮೇಲೆ ಸೂಪರ್, ಬಾರ್ಲಾಜೆಲ್ಲ ನಿಜವಾಗ್ಲು ಬೀಟ್ರೂಟ್ ಸುಕ್ಕ ಇಷ್ಟು ಒಳ್ಳೆ ನಾನು ಹೀಗೆ ತಿನ್ಲಿಲ್ಲ.
ನಾನ್ ಸಹ ಬೀಟ್ರೂಟ್ ತಿನ್ನುವುದೇ ಇಲ್ಲ.
ಹಾ ಹ್ಮ್ ಹಾ
ನನ್ನ ಸೊಸೆ ಡೆಲಿವರಿ ಆಗುವಾಗ ಹೀಗೆ ಒಂದು ಮಾಡಿ ನೋಡುವ ಬೀಟ್ರೂಟ್ ಅನ್ನು ಸುಕ್ಕ, ಅದು ಒಂಥರ ಸಿಹಿ ಅಲ್ಲ, ನಂಗೆ ಸ್ವಲ್ಪ ದೂರ ಅದು ಒಂಥರ ಸಿಹಿ ಅಲ್ಲ ಅದು.
ಹಾ ಹಾ ಹೌದೌದೌದು.
ಹೌದು, ಅದಕ್ಕೊಂದ್ಸಲ ಇದೆಲ್ಲ ನಂದೇ, ಇದು ಯಾವ್ದು ನೋಡಿ ಮಾಡಿದಲ್ಲ ನಾನು.
ಹಾ ಹಾ
ನಾವು ಎಲ್ಲ ಬಗೆಯದು ಮತ್ತೆ ಎಲ್ಲ ಮಸಾಲೆ ಹಾಕಿರೋ ಒಂದು ಟೇಸ್ಟ್ ಆಗ್ತದೆ. ಹೌದು, ನೋಡುವ ಅಂತೇಳಿ ಎಲ್ಲ ಬಗೆ ನನ್ನ ಸೊಸೆಗೊಂದು ಅಷ್ಟು ಟೇಸ್ಟ್ ಆಗಿದೆ.
ಅದೌದೌದು. ಹಾ <laughs>
ಅವಳೇ ಹೇಳಿದ್ರು, ನೀವು ಅಲ್ಲಿ ಹೋಗುದಾದ್ರೆ ಇದೇ ರೆಸಿಪಿ ಮಾಡಿ ಅಮ್ಮ, ಚಂದ ಆಗ್ತದೆ ಅದು, ಇದೊಂದು ಮಾಡಿ ನೋಡಿ ಅಂತ.
ಹಾ, ಬಾರಿ ಚಂದಾಗಿದೆ, ಸೂಪರ್ ಆಗಿದೆ. ಸುಕ್ಕವನ್ನ ಈ ರೀತಿ ಮಾಡಿ ನೋಡಿ ಮಾತ್ರ ಬಾರಿ ಫಸ್ಟ್ ಕ್ಲಾಸ್ ಆಗಿದೆ. ಇದು ಸಹ ಸ್ವರ್ಗ ಸ್ವರ್ಗವೇ, ಬಾರಿ ಚಂದಾಗಿದೆ ಮಾತ್ರ. ಹೊಸದಾಗಿ ಅಡಿಗೆ ಕಲಿಯುವವರಿಗೆ ಟಿಪ್ಸ್.
ಹೌದು, ಫಸ್ಟ್ ಅಂತಂದ್ರೆ ಗ್ಯಾಸ್ ಸ್ಟವ್ ಅನ್ನು ಸಿಮ್ ಅಲ್ಲಿ ಇಡುದು ಕಲಿಬೇಕು.
ಹೌದು.
ದೊಡ್ಡದು ಮಾಡಿ ಬೇಗ ಮಾಡ್ತೇನೆ ಅಂತ ಹೇಳಿದ್ರೆ ಅಡಿಗೆ ಆಗುದಿಲ್ಲ.
ಆಗುದಿಲ್ಲ.
ಫಸ್ಟ್ ಅದು ಟಿಪ್ಸ್.
ಹೌದು ಹೌದು
ಎರಡನೇದು ಉಪ್ಪು. ಉಪ್ಪನ್ನು ಆದಷ್ಟು ಕಮ್ಮಿ ಹಾಕಿ ಅಡಿಗೆ ಮಾಡ್ಬೇಕು.
ಹೌದು ಹೌದು
ನೋಡಿ ಫಸ್ಟಿಗೆ ಮಾಡುವ ಅದಾದ್ರೆ ಮತ್ತೆ ಹಳ್ತಾ ಹಳ್ತಾ ಸಿಗ್ತದೆ. ಸುರಿಗೆ ಒಂದು ಮುಷ್ಟಿ ಉಪ್ಪನ್ನು ಹಾಕಿದ್ರೆ ಒಂದೇ ಮುಷ್ಟಿಯಲ್ಲಿ ಅಡಿಗೆ ತಿನ್ಲಿಕ್ಕೆ ಆಗುದು, ಎಲ್ಲ ಬಿಸಾಡ್ಬೇಕು.
ಹೌದು ಅದು
ಕಮ್ಮಿ ಹಾಕಿ ಅಡಿಗೆ ಮಾಡ್ಬೇಕು. ಕಮ್ಮಿ ಆದ್ರೆ ಚಿಂತಿಲ್ಲ, ಮತ್ತೆ ಉಪ್ಪಿನ ಹುಡಿ ಉಂಟಲ್ಲ, ಅದು ಉಪ್ಪಿನ ಹುಡಿ ಮಾಡಿದೆ ಅದಕ್ಕೆ ಕಮ್ಮಿ ಬಂದದಕ್ಕೆ ಹಾಕ್ಲಿಕ್ಕೆ, ಇಲ್ಲ ಹರಳು ಉಪ್ಪು ಇರ್ತಿತ್ತು.
ಹೌದು, ಹಾಕ್ಬೋದು. ಹೌದು <laughs> ಹೌದು ಅದೌದು, ಕರೆಕ್ಟ್.
ಹೌದು, ಹಾಗಾಗಿ ಅದನ್ನೊಂದು ಎರಡು ಟಿಪ್ಸ್ ಹೇಳ್ಬೋದು.
ಹಾ ಹಾ ಹಾ
ಮತ್ತೆ ಈಗಿನವರೆಲ್ಲ ಯೂಟ್ಯೂಬ್ ನೋಡಿ ಮಾಡ್ತಾರೆ ಹೇಗೆ, ಮತ್ತೆ ಬೆಂದದ ಹೇಗೆ ಅಂತ ಗೊತ್ತಾಗ್ತದೆ.
ನೋಡ್ತಾರೆ. ಹೌದು,
ಎಲ್ಲರ ಮನೆಯಲ್ಲಿ ಕುಕ್ಕರ್ ಉಂಟು, ಕುಕ್ಕರ್ ಉಂಟು ಅಂತ ಹೇಳಿ ಕೆಲವೊಂದು ಮಾತ್ರ ಬೇಯಿಸ್ಬೇಕು.
ಕುಕ್ಕರ್ ಉಂಟು. ಹೌದು, ಎಲ್ಲದನ್ನು.
ಮೊನ್ನೆ ಒಬ್ರು ನಮ್ಮ ಪರಿಚಯದವರು ಹೆಸರು ಕಾಳನ್ನು ಕುಕ್ಕರಲ್ಲಿ ಬೇಯಿಸಿ ಮಾಡಿದ್ದಾರೆ, ಪಾಯಸವೇ ಆಯ್ತು.
ಹಾ, ಅದು ಹೌದು, ಆಯ್ತಲ್ಲ,
ಹಾಗಾಗಿ ಯಾವ್ದನ್ನು ಬೇಯಿಸ್ಬೇಕು ಕುಕ್ಕರಲ್ಲಿ, ಯಾವ್ದನ್ನು ಬೇಯಿಸಬಾರ್ದು ಅಂತ ಗೊತ್ತಾಗ್ಬೇಕು ಅಷ್ಟೇ. ಕೆಲವು ಒಂದು ಉಬ್ಬಿಯಲ್ಲಿ ಬೇಯ್ತದೆ, ಅದು ಬೇಡ.
ಗೊತ್ತಿರ್ಬೇಕು, ಕರೆಕ್ಟ್. ಹೌದು.
ಹೆಸರು ಕಾಳೆಲ್ಲ ಒಂದು ಉಬ್ಬಿಯಲ್ಲಿ ಬೀಳ್ತದೆ, ನಿಮ್ದು ಬೂದು ಕುಂಬಳ ಒಂದು ಉಬ್ಬಿಯಲ್ಲಿ ಬೀಳ್ತದೆ, ಅದನ್ನು ಕುಕ್ಕರಲ್ಲಿ ಹಾಕಿದ್ರೆ ಹೋಯ್ತು.
ಬೀಳ್ತದೆ. ಹೌದು, ಹೌದು, ಹೋಯ್ತು. ಹೌದು,
ಹೌದು, ಹಾಗಾಗಿ ಮತ್ತೆ ಮನೆಯಲ್ಲಿ ಹಿರಿಯರಿದ್ರೆ ಕೇಳ್ಬೋದು ಹೇಗೆ ಮಾಡ್ಬೇಕಂತ.
ಕೇಳ್ಬೋದು. ಹೌದು,
ಅಡಿಗೆ ಅಷ್ಟು ಸುಲಭ ಯಾವ ಕೆಲಸ ಕೂಡ ಇಲ್ಲ. ಕಷ್ಟದ ಕೆಲಸ ಪಾತ್ರೆ ತೊಳೆಯುವುದು.
<laughs> ಕರೆಕ್ಟ್. ಹೌದೌದೌದು.
ಅಡಿಗೆ ಸುಲಭವೇ, ನಿಂತು ಒಂದು ಅರ್ಧ ಗಂಟೆಯಲ್ಲಿ ಆಗ್ತದೆ.
ಹಾ ಹಾ ಹೌದು ಅಲ್ಲ.
ಹೌದು, ಏನು ಉಂಟನ್ ನಾಳೆ ಅಡಿಗೆ ಏನ್ ಮಾಡ್ಬೇಕಂತ ಸುರಿಗೆ ಡಿಸೈಡ್ ಮಾಡಿ ಅದಕ್ಕೆ ಬೇಕಿದ್ದದ್ದೆಲ್ಲ ಸೆಟ್ಟಿಂಗ್ ಇದ್ರೆ ಅರ್ಧ ಗಂಟೆ ಒಳಗೆ ಅಡಿಗೆ ಆಗ್ತದೆ.
ಹೌದು ಹೌದು ಹೌದು
ಅಡಿಗೆ ಕೋಣೆಗೆ ಬಂದು ಎಂತ ಮಾಡ್ಬೇಕು ಮಾಡ್ಬೇಕಂತ ಹೇಳುವಾಗ ಅದಿಲ್ಲ.
ಹೌದು, ಮಂಡೆ ಬಿಸಿ ಮಾಡ್ಕೊಳ್ಳೋದು.
ಅಲ್ಲ, ಇದು ಮಾಡುವ ಅದಿಲ್ಲ, ಅದು ಇದಿಲ್ಲ, ಹಾಗೆಲ್ಲ. ನಾಳೆ ಏನ್ ಬೇಕು ನಮ್ಮ ಮನೆಯಲ್ಲಿ ಅನ್ನ ನಾನ್ ಹೇಳಿದ್ದು ಎಲ್ಲರಿಗಲ್ಲ. ನಮ್ದು ನಾಳೆಗೆ ಏನ್ ಅಡಿಗೆ, ನಾಳೆ ಪದಾರ್ಥ ಏನು, ತಿಂಡಿ ಏನು, ಇವತ್ತೇ ನನ್ನ ಮಧ್ಯಾಹ್ನದೊಳಗೆ ಡಿಸೈಡ್ ಆಗ್ತದೆ.
ಆಗ್ತದೆ.
ರಾತ್ರಿ ಆಗುವ ನೆನೆ ಹಾಕುದಾ ಮಾಡುದು. ಈಗ ನಾಳೆ ದೋಸೆ ಮಾಡ್ಬೇಕು, ಮುಷ್ಟಿ ದೋಸೆ, ಬೆಳಿಗ್ಗೆ ನೆನೆ ಹಾಕಿ ಬರ್ತೇನೆ. ಹಾಗೆ ಸುರಿಗೆ ಅದೊಂದು ಕ್ಯಾಲ್ಕುಲೇಷನ್. ಯಾರತ್ರ ಎಷ್ಟೇ ಮಾತಾಡ್ಲಿ, ಮನೆದು ಒಂದು ಸೆನ್ಸ್ ಮನೆಯಲ್ಲಿ ಇರ್ತದೆ. ನಾಳೆ ಏನ್ ಮಾಡ್ಬೇಕು, ಎಷ್ಟೊತ್ತಿಗೆ ಹೋಗ್ಬೇಕು, ಏನಾಗ್ಬೇಕು, ಅಡಿಗೆ ಆಗ್ಬೇಕು, ಅದು ಜವಾಬ್ದಾರಿ ಇದ್ರೆ ಲೈಫ್ ಸುಲಭ. ಮತ್ತೆ ನಾವು ಅಡಿಗೆ ಕೊಂಡು ಹೋದ್ಮೇಲೆ ಆಲೋಚನೆ ಮಾಡುವವರು ಸಹ ಇದ್ದಾರೆ, ಏನ್ ಮಾಡ್ಲಿಕ್ಕೆ ಆಗುದು?
ಹೌದು, ಆಗುದಿಲ್ಲ.
ಈಗ ಬೆಳಿಗ್ಗೆ ಅಡಿಗೆ ಕೋಣೆಯಲ್ಲಿ ಹೋಗಿ ಇಂಟ್ರೆಸ್ಟ್, ಕುಕಿಂಗ್ ಅಲ್ಲಿ ಇಂಟ್ರೆಸ್ಟ್.
ಎಲ್ಲದಕ್ಕೂ ಮೇನ್ ಒಂದು ಇಂಟ್ರೆಸ್ಟ್ ಇರ್ಬೇಕು. ಇಂಟ್ರೆಸ್ಟ್.
ಮತ್ತೆಂತಾರೆ, ನಾಳೆ ಬೆಳಿಗ್ಗೆ ಅಡಿಗೆ ಕೋಣೆಗೆ ಹೋಗಿ ದೋಸೆ ಮಾಡುವ ನೆನೆ ಹಾಕಿ ಉದ್ದ ಆಗ್ಬೇಕಲ್ಲ.
ಅಲ್ ಕರೆಕ್ಟ್.
ಇವತ್ತು ನಾಳೆ ಏನ್ ತಿಂಡಿ ಬೇಕು ನಮ್ಗೆ, ನಾಳೆ ತಿಂಡಿ ತರಿಸುದಾದ್ರೆ ಏನ್ ಹಾಕ್ಲಿಕ್ಕಿಲ್ಲ.
ಹೌದು ಹೌದು. ನಂಗೆ ವಿಜಯ್ ಮಾಯ ಅಂದ್ರೆ ಅವರು ಯಾವಾಗ್ಲೂ ಹೇಳ್ತಾ ಇರ್ತೇನೆ, ಹೋಟ್ಲಿಗೆ ಬಂದ್ರು ಅಷ್ಟೇ ನನ್ನ ಹತ್ರ ಒಂದು ಮಾತಾಡಿಸದೆ ಅವರು ಹೋಗುದಿಲ್ಲ. ದೇವಸ್ಥಾನದಲ್ಲೂ ಸಿಕ್ಕಿದ್ರು ಅಷ್ಟೇ.
ಎಷ್ಟೇ ಬಿಸಿ ಇದ್ರೆ ಸಹ ವಿನಯ ಅಂತ ಹೇಳಿ ಹೀಗೆ ಮಾಡಿ ಹೋಗ್ಲಿಕ್ಕೆ ಉಂಟು ನಾನು.
ಹೌದು, ಅದೌದು.
ಅಂದ್ರೆ ಇವ್ರು ತುಂಬಾ ಬಿಸಿ ಇರ್ತಾರೆ, ಯಾರ ಹತ್ರ ಮಾತಾಡಿ ಎಲ್ಲರ ಹತ್ರ ಅಷ್ಟು ಮಾತಾಡ್ಲಿಕ್ಕೆ ಆಗುದಿಲ್ಲ.
ಮಾತಾಡ್ಲಿಕ್ಕೆ ಆಗುದಿಲ್ಲ. ಹೌದು.
ವಾರಕ್ಕೊಂದ್ಸಲ ನಿಮ್ಮದು ಊಟ, ಮತ್ತೆ ನಂದೆ. ಇದೆಂತ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ, ನಮ್ಗೊಂದು ರೆಸ್ಟ್ ಬೇಕಲ್ಲ.
ಅದೌದು, ಕರೆಕ್ಟ್.
ಈ ಏಜ್ ಅಲ್ಲಿ. ಮೊದ್ಲಾದೆಲ್ಲ ಇರ್ಲಿಲ್ಲ.
ಏಜ್ ನಿಮ್ಗೆ ಎಷ್ಟು ಏಜ್?
ಎಷ್ಟು ಹೇಳಿ ನೀವು?
<laughs> ನಿಮ್ಮನ್ನ ನೋಡಿದ್ರೆ ಒಂದು 55?
ಅದ್ರ ಮೇಲೆ 11.
ಅಂದ್ರೆ 66.
ಹಾ.
66 ವರ್ಷವಾ? ಹಾ, ಆಯ್ತು, ಇರ್ಲಿ. ಆಯ್ತು. ನೋಡಿದ್ರೆ ಗೊತ್ತಾಗೋದಿಲ್ಲ.
ಏಜ್ ಅನ್ನು ನಾವು ಅಲ್ಲ, ಇವತ್ತಂತೂ ನಿಮ್ಮ ಹತ್ರ ಮಾತಾಡಿ ನಂಗೆ ಬಹಳ ಖುಷಿ ಆಯ್ತು.
ಹಾಗೆ.
ನೋಡಿ, ನೀವು ಹೀಗೆ ಟ್ರೈ ಮಾಡಿ, ಏನಾದ್ರು ಕಮೆಂಟ್ ಇದ್ರೆ ಇವರಿಗೆ ಹೇಳಿಬಿಡಿ ಏನಂತ.
ಹೌದು, ಸಜೆಷನ್ ಇದು ಯಾವುದೇ ಇದ್ರು ಕೂಡ ತಿಳಿಸಬಹುದು. ಓಕೆ, ನಮ್ಮ Kinis Vasari ಬಂದದಕ್ಕೆ ನಿಮ್ಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. Thank you.